Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಾದಂಥ ಯೇಸು ಕ್ರಿಸ್ತನ ಪವಿತ್ರವಾದಂಥ ನಾಮದಲ್ಲಿ ಈ ಸಂದೇಶಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ಧ್ಯಾನಿಸುವಂಥ ವೇದ ಭಾಗವು ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಚನ ಪ್ರಿಯರೇ. ನಾವು ಕಾಣುವಂಥದ್ದನ್ನು ಲಕ್ಷಿಸದೆ ಕಾಣದಿರುವಂಥದ್ದನ್ನು ಲಕ್ಷಿಸುವವರಾಗಿದ್ದೇವೆ. ಕಾಣುವಂಥದ್ದು ಸ್ವಲ್ಪ ಕಾಲ ಮಾತ್ರ ಇರುವುದು, ಕಾಣದಿರುವಂಥದ್ದು ಸದಾಕಾಲವು ಇರುವುದು ಎಂಬುದಾಗಿ. ನೋಡಿ ಪ್ರಿಯ ಸ್ನೇಹಿತರೆ, ಅಪೊಸ್ತಲನಾಗಿರುವಂಥ ಪೌಲನು ಕೊರಿಂಥ ಸಭೆಗೆ ಈ ಪತ್ರಿಕೆಯ ಮೂಲಕವಾಗಿ ಆತನು ಮುಂದಿನ ಸಂಗತಿಯ ಕುರಿತಾಗಿ ಆತನು ತಿಳಿಸುವಂಥವನಾಗಿದ್ದಾನೆ. ನೋಡಿ, ನಾವು ಕಾಣುವಂಥದ್ದನ್ನು ಲಕ್ಷಿಸದೆ ಕಾಣದೇ ಇರುವಂಥದ್ದನ್ನು ನಾವು ಲಕ್ಷಿಸುವವರಾಗಿದ್ದೇವೆ ಎಂಬುದಾಗಿ. ಹೌದು ಪ್ರಿಯ ಸ್ನೇಹಿತರೆ, ದೇವರ ಮಕ್ಕಳೇ ಅನ್ನಿಸಿಕೊಳ್ಳುವಂಥ ನಾವುಗಳು, ಕ್ರೈಸ್ತರು ಆಗಿರುವಂಥ ನಾವುಗಳು ಕಾಣದಿರುವಂಥ ಒಂದು ಲೋಕವನ್ನು ನಾವು ಲಕ್ಷಿಸುವಂಥವರಾಗಿದ್ದೇವೆ. ಅದು ಪರಲೋಕ, ಅದು ಅದು ಪರಲೋಕವಾಗಿದೆ. ಅದು ದೇವರೊಂದಿಗೆ ನಿತ್ಯವೂ ಆತನೊಂದಿಗೆ ಸೇರಿ ಆತನನ್ನು ಆರಾಧಿಸುವಂಥ ಲೋಕವಾಗಿದೆ ಪ್ರಿಯರೇ. ಈ ಲೋಕದಲ್ಲಿ ಮನುಷ್ಯನಾಗಿ ಹುಟ್ಟಿರುವಂಥ ನಾವುಗಳು ಈ ಲೋಕಕ್ಕೆ ಮಾತ್ರವೇ ಸೀಮಿತರಲ್ಲ. ಈ ಲೋಕದ ನಂತರ ಮತ್ತೊಂದು ಲೋಕವಿದೆ ಎಂಬುದಾಗಿ ದೇವರ ವಾಕ್ಯವು ನಮ್ಮನ್ನ ಎಚ್ಚರಪಡಿಸಿ ನಮಗೆ ಬುದ್ಧಿಯನ್ನ ಹೇಳುವಂಥದ್ದಾಗಿದೆ ಪ್ರಿಯರೇ. ನೋಡ್ರಿ, ನಾವು ಈ ಲೋಕದಲ್ಲಿ ಕಾಣುವಂಥ ಈ ಆಕಾಶ, ನಕ್ಷತ್ರಗಳು, ಭೂಮಿ, ಗಿಡ ಮರಗಳು, ಈ ಲೋಕದಲ್ಲಿರುವಂಥ ಬಂಧು ಮಿತ್ರರು, ಸ್ನೇಹಿತರು, ಇವರೆಲ್ಲರೂ ಕೂಡ ಸ್ವಲ್ಪ ಕಾಲ ನಮಗೆ ಕಾಣಿಸಿಕೊಳ್ಳುವಂಥವರಾಗಿದ್ದಾರೆ. ಯಾಕೆಂದರೆ ದೇವರು ಈ ಲೋಕವನ್ನ ತನ್ನ ಬೆಂಕಿಯ ಮೂಲಕವಾಗಿ ಅಳಿಸಿ ನೂತನ ಲೋಕವನ್ನು ಸೃಷ್ಟಿಸುವಂಥವನಾಗಿದೆ ಎಂಬುದಾಗಿ ಕೂಡ ನಾವು ಪೇತ್ರನ ಪತ್ರಿಕೆಯನ್ನು ಓದುತ್ತೇವೆ ಪ್ರಿಯರೇ. ಆದ್ದರಿಂದ ನಾವುಗಳು ಕಾಣದಿರುವಂಥದ್ದನ್ನು ನಾವು ಲಕ್ಷಿಸುವವರಾಗಿದ್ದೇವೆ. ಆದ್ದರಿಂದ ಯಾಕೆಂದರೆ ಅದು ಕಾಣದೇ ಇರುವಂಥ ಲೋಕವು ಸದಾಕಾಲ ಇರುವಂಥದ್ದಾಗಿದೆ. ಆ ಲೋಕಕ್ಕಾಗಿ ನಾವು ಪ್ರಯಾಸ ಪಡಬೇಕು. ನಮ್ಮ ಜೀವಿತವು ಈ ಲೋಕಕ್ಕೆ ಮಾತ್ರ ಸೀಮಿತವಲ್ಲ. ನಮ್ಮ ಜೀವಿತವು ಈ ಲೋಕಕ್ಕೆ ಮಾತ್ರವೇ ಪ್ರಯಾಸ ಪಡುವಂಥದ್ದಲ್ಲ. ನಾವು ಈ ಲೋಕದಲ್ಲಿ ದೇವರು ನಮ್ಮನ್ನು ಕಳಿಸಿಕೊಟ್ಟಿರುವಾಗ ನಾವು ಈ ಲೋಕದಲ್ಲಿ ಇದ್ದುಕೊಂಡೇ ಕಾಣದಿರುವಂಥ ಲೋಕಕ್ಕಾಗಿ ನಾವು ಜೀವಿಸುವುದಕ್ಕಾಗಿ ನಿರೀಕ್ಷೆ ಉಳ್ಳವರಾಗಿ ನಾವು ಪ್ರಯಾಸ ಪಡುವಂಥವರಾಗಿರಬೇಕು. ಅಂತಹ ಭಕ್ತಿಯ ಜೀವಿತವನ್ನು ಜೀವಿಸುವುದಕ್ಕಾಗಿ ನಾವು ಪ್ರಯಾಸ ಪಡುವಂಥವರಾಗಿರಬೇಕು ಪ್ರಿಯರೇ. ಯಾಕೆಂದರೆ ಆ ದೇವರೊಂದಿಗೆ ಸೇರಿ ನನ್ನನ್ನು ನಿನ್ನನ್ನು ಉಂಟು ಮಾಡಿದಂಥ ದೇವರೊಂದಿಗೆ ಸೇರಿ ಆತನ ಆರಾಧಿಸುವಂಥದ್ದು, ಆತನನ್ನು ಘನಪಡಿಸುವಂಥದ್ದು, ಅಲ್ಲಿ ಗೋಳಾಟವಿಲ್ಲ, ಕಣ್ಣೀರಿಲ್ಲ, ಚಿಂತೆ ಇಲ್ಲ, ಯಾವುದೇ ಇಲ್ಲದಂಥ ಲೋಕಕ್ಕೆ ನಾವು ಹೋಗುವಾಗ ನಾವು ಸಂತೋಷದಿಂದ ಸಂಭ್ರಮವಾಗಿ ನಾವು ದೇವರನ್ನ ಆರಾಧಿಸುವಂಥವರಾಗಿರುತ್ತೆ ಪ್ರಿಯರೇ. ಆದ್ದರಿಂದ ನಾವು ಕಾಣದೇ ಇರುವಂಥದ್ದನ್ನು ನಾವು ಲಕ್ಷಿಸುವರಾಗಿದ್ದೇವೆ ಎಂಬುದಾಗಿ ತಿಳಿದುಕೊಂಡು ನಾವು ಯಾವಾಗಲೂ ಕೂಡ ನಮ್ಮ ಭಕ್ತಿಯ ವಿಷಯದಲ್ಲಿ ಎಚ್ಚರಿಕೆ ಉಳ್ಳವರಾಗಿ ನಾವು ಭಕ್ತಿಯ ಜೀವಿತವನ್ನು ನಾವು ನಡೆಸುವಂಥವರಾಗಿರಬೇಕು ಮತ್ತು ನಾವು ಭಕ್ತಿಯನ್ನ ಮಾಡುವಂಥವರಾಗಿರಬೇಕು ಪ್ರಿಯರೇ. ಆದ್ದರಿಂದ ಈ ಲೋಕದಲ್ಲಿ ಕಾಣುವಂಥದ್ದನ್ನು ನೀನು ಲಕ್ಷಿಸಿ ಕಾಣದೇ ಇರುವಂಥದ್ದನ್ನು ಲೋಕಕ್ಕಾಗಿ ನೀನು ಪ್ರಯಾಸ ಪಡದೆ ಹೋದರೆ ನಿನ್ನ ಜೀವಿತದ ಮುಂದೆ ನೀನು ಸತ್ತ ನಂತರ ನೀನು ಎರಡು ಜೀ ಎರಡು ಜೀವಿತಗಳು ನಿನ್ನ ಮುಂದೆ ಇಡುವಂಥದ್ದಾಗಿದೆ. ಆ ದಿನ ನೀನು ಮಾಡಿದಂಥ ಕಾರ್ಯಕ್ಕೆ, ನೀನು ಈ ಲೋಕದಲ್ಲಿ ಜೀವಿಸಿದಂಥ ಕಾರ್ಯಕ್ಕೆ ತಕ್ಕಂತೆ ಆ ಒಂದು ಲೋಕವನ್ನು ನೀನು, ಆ ಒಂದು ಜೀವಿತ ನೀನು ಅನುಭವಿಸುವಂಥವನಾಗಿರ್ತೀಯ. ಆದ್ದರಿಂದ ಈ ಲೋಕದಲ್ಲಿ ಜೀವಿತನನ್ನಾಗಿ ದೇವರು ನಿನ್ನನ್ನು ಈ ಭೂಮಿ ಮೇಲೆ ಇಟ್ಟಾಗಲೇ ಕಾಣದಿರುವಂಥ ಲೋಕಕ್ಕಾಗಿ ಪ್ರಯಾಸ ಪಡು. ಕಾಣದಿರುವಂಥ ಲೋಕಕ್ಕಾಗಿ ನೀನು ಭಕ್ತಿಯನ್ನು ಮಾಡುವುದಾದರೆ, ಪ್ರಯಾಸವನ್ನು ಪಡುವುದಾದರೆ ಕರ್ತನು ಖಂಡಿತವಾಗಲೂ ತನ್ನ ವಾಗ್ದಾನಕ್ಕನುಗುಣವಾಗಿ ನಿನ್ನ ಜೀವಿತದಲ್ಲಿ ತನ್ನ ಕಾರ್ಯವನ್ನು ನಡೆಸಿ ಬಲಪಡಿಸುವಂಥ ದೇವರಾಗಿದ್ದಾನೆ.